ಪ್ರಪಂಚದಲ್ಲಿ ಹಲವು ಭಾಷೆಯಲ್ಲಿ ಹಲವು ಪ್ರಕಾರವಾದ ರಾಮಾಯಣಗಳು ಇದೆ, ಈಗಾಗಲೇ ಬಂದಿದೆ. ಅದರ ಜೊತೆಗೆ ಎಷ್ಟೋ ಜನ ರಾಮಾಯಣವನ್ನ ಹೇಗೆಲ್ಲ ವಿವರಿಸಿದ್ದಾರೆ, ಹೇಗೆಲ್ಲ ವ್ಯಾಖ್ಯಾನಿಸಿದ್ದಾರೆ. ನಾನು ಮೊದಲಿಂದನೂ ಕೂಡ ನನಗೆ ರಾಮಾಯಣದ ಮೊದಲ ಪರಿಚಯ ಆಗಿದ್ದು ಕೂಡ ಶ್ರೀ ಸಂಸ್ಥಾನದಿಂದಲೇ. ಅವರು ಕೂಡ ನನಗೆ ಆವಾಗವಾಗ ರಾಮಕಥೆ ಮೂಲಕ ಇನ್ನು ಹಲವಾರು ಒಂದು ಸಂದರ್ಭಗಳಲ್ಲಿ ರಾಮನ ಆದರ್ಶಗಳನ್ನ ಮತ್ತು ರಾಮಾಯಣದ ಬಗ್ಗೆ ಸವಿಸ್ತಾರವಾಗಿ ಹೇಳ್ತಾ ಬಂದ್ರು. ಹಾಗೆ ನನ್ನಂತಹ ಯುವಕನ ಮನಸ್ಸಿನಲ್ಲೂ ಕೂಡ ಅವರು ರಾಮ ಮತ್ತು ರಾಮಾಯಣ ಎಲ್ಲವನ್ನ ತುಂಬ್ತಾ ಬಂದಿದ್ರು. ಈಗ ಅವರೇ ಇಂಥದೊಂದು ಪುಸ್ತಕ ಬರೆದಿರುವಂಥದ್ದು, ಅವರ ಒಂದು ಚಿಂತನೆಗಳು, ಅವರ ಆಲೋಚನೆಗಳು ಹೇಳಿರುವಂಥದ್ದು ನನ್ನಂತಹ ಎಷ್ಟೋ ಯುವಕರಿಗೆ ಮತ್ತು ರಾಮಾಯಣದ ಪರಿಚಯ ಇಲ್ಲದಿರುವಂಥವರಿಗೆ ಮತ್ತು ರಾಮಾಯಣ ಎಷ್ಟು ಸ್ವೀಟ್, ಎಷ್ಟು ಸಿಹಿ ಅಂತ ಹೇಳೋದಿಕ್ಕೆ ಇದೊಂದು ಪುಸ್ತಕ ಸಾಕು ಅಂತ ಹೇಳ್ತೇನೆ. ಎಲ್ಲರೂ ದಯವಿಟ್ಟು ಈ ಪುಸ್ತಕವನ್ನ ಓದ್ಬೇಕು ಅನ್ನೋದು ನನ್ನ ಕಳಕಳಿಯ ಮನವಿಯಾಗಿದೆ.